ಅಕ್ರಮವಾಗಿ ಗೋಸಾಗಾಟ ಮಾಡುತ್ತಿದ್ದ ಪಿಕಪ್ ವಾಹನವನ್ನ ಹಿಂದೂ ಹಿತರಕ್ಷಣಾ ವೇದಿಕೆಯವರು ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರ ಸಹಕಾರದಿಂದ ವಶಪಡಿಸಿಕೊಂಡಿರುವ ಘಟನೆ ಸಕಲೇಶಪುರದ ದೋಣಿಗಲ್ ಸಮೀಪದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿದೆ. ಈ ವೇಳೆ ಹಿಂದೂ ಹಿತರಕ್ಷಣಾ ವೇದಿಕೆಯ ಶಿವು ಮಾತನಾಡಿ, ತಡರಾತ್ರಿ ಸುಮಾರು 2 ಗಂಟೆಯ ಸುಮಾರಿಗೆ KA 46 2575 ನಂಬರ್ನ ಪಿಕಪ್ ವಾಹನದಲ್ಲಿ ಹಸುಗಳನ್ನು ಸಾಗಿಸುತ್ತಿರುವ ಬಗ್ಗೆ ಮಾಹಿತಿ ಪಡೆದು ನಗರ ಪೊಲೀಸ್ ಠಾಣೆಗೆ ತಿಳಿಸಲಾಯಿತು. ಪೊಲೀಸರು ದೋಣಿಗಲ್ ಸಮೀಪದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನ ತಡೆದಾಗ ಚಾಲಕ ತಪ್ಪಿಸಿಕೊಂಡು ತಲೆಮರೆಸಿಕೊಂಡಿದ್ದಾನೆ. ರಾಷ್ಟ್ರೀಯ ಹೆದ್ದಾರಿ ಮೂಲಕ ಸಕಲೇಶಪುರದಿಂದ ಕೇರಳ ಮತ್ತು ಮಂಗಳೂರು ಭಾಗಗಳಿಗೆ ಗೋಗಳ ಕಳ್ಳ ಸಾಗಣೆ ನಿರಂತರವಾಗಿ ನಡೆಯುತ್ತಿದೆ. ಪೊಲೀಸರು ಈ ಬಗ್ಗೆ ಗಂಭೀರ ತನಿಖೆ ನಡೆಸುತ್ತಿಲ್ಲ ಮತ್ತು ಜಾಮೀನಿನ ಮೇಲೆ ಆರೋಪಿಗಳು ಬಿಡುಗಡೆಯಾಗುತ್ತಿರುವುದರಿಂದ ಕಳ್ಳ ಸಾಗಣೆದಾರರಿಗೆ ಭಯವಿಲ್ಲದಂತಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
KA 46 2575 Eicher ವಾಹನದಲ್ಲಿ ಅಕ್ರಮವಾಗಿ ಗೋವುಗಳನ್ನು ಸಾಗಿಸ್ತಿರ್ತಕ್ಕಂಥ ಒಂದು ನಮಗೆ ಇನ್ಫಾರ್ಮೇಷನ್ ಬರುತ್ತೆ. ಆ ಮಾಹಿತಿಯನ್ನು ಖಚಿತಪಡಿಸಿಕೊಂಡು ನಾವು ಸಕಲೇಶಪುರ ನಗರ ಠಾಣೆ ಪೊಲೀಸರಿಗೆ ಮಾಹಿತಿ ನೀಡಿ ದೋಣಿಗಲ್ ಸಮೀಪ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗಾಡಿಯನ್ನು ಪೊಲೀಸರು ತಡೆದಿರ್ತಾರೆ. ಈಗ ಆ ವಾಹನದಲ್ಲಿ ಹಿಂಸಾತ್ಮಕವಾಗಿ ಸುಮಾರು 12 ಗಿರ್ತಳಿಯ ಹೋರಿ ಮತ್ತು ಹಸುಗಳನ್ನ ತುಂಬಿರ್ತಾರೆ. ಇವತ್ತು ಆ ಹಸುಗಳನ್ನ ನೋಡಿದಾಗ ಯಾರು ಕೂಡ ಕಡಿಯೋಕ್ಕೆ ಕೊಡುವಂಥ ಪ್ರಸಂಗ ಇಲ್ಲ. ಅದನ್ನು ಇವತ್ತು ಎಲ್ಲ ಹಸುಗಳಲ್ಲೂ ಕೂಡ ಕಿವಿಲಿ ವಾಲೆ ಇದೆ, ಹಾಗೆ ಅಚ್ಚುಕಟ್ಟಾಗಿ ಸಾಕಿರೋಂಥ ಹಸುಗಳ ಥರ ಕಾಣ್ತಿದ್ದಾವೆ ನೋಡೋಕ್ಕೆ, ಹೋರಿಗಳ ಥರ. ಇವತ್ತು ಈ ನಮ್ಮ ಸಕಲೇಶಪುರ ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿರಂತರವಾಗಿರುವಂಥ ಕೇರಳ ಮತ್ತು ಮಂಗಳೂರು ಭಾಗಕ್ಕೆ ಗೋಹತ್ಯೆ ನಿರಂತರವಾಗಿ ಸಾಗಾಟ ನಡೀತಿದೆ. ಈ ಹಿಂದೆ ಕೂಡ ಕಳೆದ ಒಂದು ತಿಂಗಳ ಹಿಂದೆ ಒಂದು ಐಷಾರಾಮಿ ಬ್ರೀಜಾ ಕಾರ್ನಲ್ಲಿ 4 ಗೋವುಗಳನ್ನ ಸಾಗಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಮಾರ್ನಹಳ್ಳಿ ಔಟ್ರ್ ಚೆಕ್ ಪೋಸ್ಟ್ನ ಸಮೀಪ ನಾವು ಪೊಲೀಸರಿಗೆ ಮಾಹಿತಿಯನ್ನು ನೀಡಿ ಒಂದು ಬ್ರೀಜಾ ಕಾರು ಕೂಡ ಸಿಕ್ಕಿರುತ್ತೆ. ಇದರಲ್ಲೂ ಕೂಡ ಅಕ್ರಮವಾಗಿ ಕೈಕಾಲು ಕಟ್ಟಿ 4 ಸಕಲೇಶಪುರ ಭಾಗದಿಂದ 4 ಹಸುಗಳನ್ನ ಕಳ್ತನ ಮಾಡ್ಕೊಂಡು ಹೋಗ್ತಿರ್ತಕ್ಕಂಥದ್ದು ಕಂಡು ಬಂದಿದ್ರು ಸಹ ಗ್ರಾಮಾಂತರ ಠಾಣೆ ಪೊಲೀಸರು ಈ ಪ್ರಕರಣದಲ್ಲಿ ಯಾವುದೇ ರೀತಿ ಕಳ್ತನದ ಪ್ರಕರಣವನ್ನು ಸೇರಿಸದೆ ಕೇವಲ ಕೌಸಲ್ ಆಕ್ಟ್ ಅಂತ ಹೇಳ್ತಕ್ಕಂಥ ಒಂದು ಗೋಹತ್ಯೆ.